ಯಾರ್ದ ಬಡೀರಿ.
ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. Welcome back to my YouTube channel. ಈಗ ಬೆಳಿಗ್ಗೆನೇ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು ನನ್ನ ಮನೆಯವ್ರ ಹೊರಗಡೆ ಹೋಗಿ ನನ್ನ ಅಳಿಯ ಅವರೆಲ್ಲ ಆಟ ಆಡ್ತಾ ಇರೋದು, ಗಣೇಶನ್ ಮಾಡಿಬಿಟ್ಟು ಆಟ ಆಡ್ತಾ ಇದ್ರು. ಅದಕ್ಕೆ ಅಲ್ಲಿ ಸ್ವಲ್ಪ ವೀಡಿಯೋ ಕವರ್ ಮಾಡ್ಕೊಂಡು ತೊಗೊಂಡು ಬಂದಿದ್ದಾರೆ ಮೊಬೈಲ್ನ. ಚೆನ್ನಾಗಿರುತ್ತೆ, ಯಾಕಂದರೆ ನನ್ನ ಹಳ್ಳಿ ವೀಡಿಯೋಸು, ನನ್ನ ಲೈಫ್ ಸ್ಟೈಲ್ ವೀಡಿಯೋಸು ತುಂಬ ಜನ ಇಷ್ಟಪಡ್ತೀರಾ. ತುಂಬ thanks ಎಲ್ರಿಗೂ. ಹಾಗಾಗಿ ಆ ಕ್ಲಿಪ್ಸ್ನ ಎಲ್ಲ ತೋರಿಸ್ಲೇಬೇಕಾಗುತ್ತೆ ಗಣೇಶನ ಹಬ್ಬದಲ್ಲಿ. ಮಕ್ಕಳು ಅದು ಆ ಏಜಲ್ಲಿ ಆ ಥರ ಆಟ ಆಡಲೇಬೇಕು. ಸೊ ನಾವು ಎಲ್ಲ ಆಟ ಆಡಿರೋರು ಆ ರೀತಿ ಮಣ್ಣಿನ ಗಣೇಶ್ ಗಣೇಶನ್ ಮಾಡಿಬಿಟ್ಟು ಮೂರು ದಿನ ಐದು ದಿನ ಇಟ್ಕೊಂಡು ನಾವು ಆ ರೀತಿ ನೀರಿಗೆಲ್ಲ ಹಾಕ್ಬಂದು ಪ್ರಸಾದ ಹಂಚೋದು, ಬುರ್ ಇದು ಮಂಡಕ್ಕಿ ಅದೆಲ್ಲ ಹಂಚೋದು, ಬುರ್ಗು ಕಾಯಿ ಕೊಬ್ಬರಿ ಇದೆಲ್ಲ ಹಂಚೋದು ಚೆನ್ನಾಗಿರುತ್ತೆ. ಆ ಲೈಫೇ ಚಂದ. ಹಾಗೆ ಅರವಿಂದ್ ಬಂದ್ಬಿಟ್ಟು ಹೊರಗಡೆ ತೋರಿಸಿದ್ನಲ್ಲ, ಅಲ್ಲಿ ನಮ್ಮ ಡಿಸ್ಟರ್ಬೆನ್ಸ್ಗೆ ಅಲ್ಲಿ ಕುತ್ಕೊಂಡು ಓದ್ಕೊತಾ ಇದ್ದ. ಅವನೀಗ ಟೆಂತ್ ಆಗಿರೋದ್ರಿಂದ ಓದ್ಕೊತಾ ಇರ್ತಾನೆ. ಸ್ವಲ್ಪ ಅವನಿಗೆ ಜ್ಞಾಪಕ ಶಕ್ತಿ ಕಡಿಮೆ ಆದ್ರೂ ನಾನು ಟ್ರೈ ಮಾಡು ಟ್ರೈ ಮಾಡು ಅಂತ ಹೇಳ್ತಾ ಇರ್ತೀನಿ. ಹೆಂಗೆ ಅಂದರೆ ಓದ್ತಾನೆ, ಓದೋಕ್ಕೆಲ್ಲ ಬರುತ್ತೆ, ಆದರೆ ನೆನ್ಪಿಟ್ಕೊಳಕ್ಕೆ ಆಗ್ತಾಯಿಲ್ಲ ಅವನಿಗೆ. ಗೊತ್ತಿಲ್ಲ ಅದು ಯಾಕೆ ಆ ರೀತಿ ಅಂತ. ಸೊ ತುಂಬ ಪಾಪ ಚಿಂತೆ ಮಾಡ್ತಾ ಇರ್ತಾನೆ ಯಾವಾಗಲೂ ನನ್ನ ಹತ್ರ ಹೇಳ್ಕೊಂಡು. ಪರವಾಗಿಲ್ಲ, ನಿನಗೆ ಎಷ್ಟಾದರೆ ಅಷ್ಟು ಟ್ರೈ ಮಾಡು ಅಂತಂದು ಹೇಳ್ತಾ ಇದ್ದೀನಿ. ಜಾಸ್ತಿ ಟಾರ್ಚರ್ ಎಲ್ಲ ಕೊಡೋಕೆ ಹೋಗಲ್ಲ ಹೇಳ್ರಿ, ಯಾಕಂದರೆ ನನಗೂ ಗೊತ್ತಾಗುತ್ತೆ ಅವನಿಗೆ ಇದೇ ಓದೋ ವಿಷಯ ಅಂತಂದಲ್ಲ, ಯಾವುದಾದ್ರೂ ಆಗಿರಲಿ. ಸೊ ಆ ರೀತಿ ಬೇಗ ಮರ್ತೋಗೋದು ಆ ರೀತಿ ಮಾಡ್ತಾನೆ. ಅದರಲ್ಲಿ ಓದಿನ ವಿಷಯದಲ್ಲಿ ಸ್ವಲ್ಪ ಇದು ಅಂದರೆ ಎಲ್ಲ ಗಟ್ಟು ಮಾಡ್ತಾನೆ, ಮತ್ತು ನಾಳೆ ದಿನ ಕೇಳಿದ್ರೆ ಮತ್ತೆ ಅದು ಸ್ವಲ್ಪ ಮಿಸ್ ಆಗುತ್ತೆ, ಆ ಥರ ಆಗುತ್ತೆ. ಹಾಗಾಗಿ ಅವನು ಆ ಕಡೆ ನೀಟಾಗಿ ಓದ್ಕೊಳ್ಳಿ ಅಂತ ಹೊರಗಡೆ ಆ ಕಡೆ ಓದೋ ಕಾರ್ ಹತ್ರ ಕೂತ್ಕೊಂಡು ಓದ್ಕೊತಾ ಇದ್ದ. ಅಷ್ಟರಲ್ಲಿ ನಾನು ನೀರು ಬಿಟ್ಟಿದ್ರು, ಸ್ವಲ್ಪ ಬಟ್ಟೆಗಳು ಎಲ್ಲ ತೊಳೆದಾಕ್ತಾ ಇದ್ದೀನಿ. ತೊಳೆದು ಎಲ್ಲ ಜಾಲ್ಸಾಕಿದ್ದೆ, ಅವನ್ನ ಈಗ ಒಣಾಕ್ತಾ ಇದ್ದೀನಿ. ಸೊ ನೋಡಿ, ಇನ್ನು ಡೈಲಿ ನನ್ನ ಲೈಫ್ ಸ್ಟೈಲ್ ವೀಡಿಯೋಸು ಶೇರ್ ಮಾಡ್ತಾ ಇರ್ತೀನಿ ಆದಷ್ಟು. ಇನ್ನೊಂದು ಲೆಂತಿಯಾಗಿ ಮಾಡಿ ಅಂತ ಮಾತ್ರ ಹೇಳ್ಬೇಡಿ. ವೀಡಿಯೋಸ್ ತುಂಬ ಜನ ಲೆಂತಿ ವೀಡಿಯೋಸ್ ಬೇಕು ನಿಮ್ಮದು ವಿಲೇಜ್ ವ್ಲಾಗ್ಸ್ದು ಅಂತ ಹೇಳ್ತಾ ಇರ್ತೀರಾ. ನನಗೆ ನಿಜವಾಗ್ಲೂ ಅಷ್ಟೊಂದು ಟೈಮ್ ಸಾಕಾಗ್ತಾ ಇಲ್ಲ. ಆದ್ರೂ ಇನ್ನು daily YouTube channel videos vlogs ನೋಡೋರಿಗೆಲ್ಲ ಪಾಪ ಮಿಸ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಈಗ ನೆನ್ನೆನೂ ಹಾಕೋಣ ಅಂತ ಇದ್ದೆ, ಇದೇ ವಿಡಿಯೋ ನೆನ್ನೆ ಹಾಕೋಣ ಅಂತ ಇದ್ದೆ, ಆದರೆ ನನಗೆ ಆಗಲಿಲ್ಲ. ಬೇರೆ ನಮ್ಮ ರಿಲೇಷನ್ ಊರಿಗೆ ಹೋಗಬೇಕಾಗಿತ್ತು, ಹಾಗಾಗಿ ಆ ಕಡೆ ಹೋದೆ. ಅದಕ್ಕೋಸ್ಕರ ಇವತ್ತು ಹಾಕ್ತಾ ಇದ್ದೀನಿ. ಅಡ್ಜಸ್ಟ್ ಮಾಡ್ಕೊಳ್ರಿ, ಒಂದೊಂದು ದಿನ ಆ ರೀತಿ ಮಿಸ್ ಆಗುತ್ತೆ. ಸೊ ಮಿಸ್ ಆದಾಗ ಅಡ್ಜಸ್ಟ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಆದಷ್ಟು ಒಂದು ಲೈಕ್ ಮಾಡಿ, ಕೊನೆವರೆಗೂ ವೀಡಿಯೋನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ನೋಡಿಬಿಟ್ಟು ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮ ಮನೆಯವ್ರು ಇಲ್ಲಿ ಏನು ಮಾಡ್ತಾವ್ರೆ ಅಂದರೆ, ಪಾರಿವಾಳ ಗೂಡೆಲ್ಲ ಇತ್ತಲ್ಲ ಇಲ್ಲಿ, ಅವನ್ನ ಆ ಕಡೆ ನಮ್ಮ ಅಮ್ಮವ್ರ ಕಣಕ್ಕೆ ಇಡೋಣ ಅಂತಂದು ಫುಲ್ ಗಲೀಜು ಮನೆ ಮುಂದೆ ನೋಡಿ, ಅವೆಲ್ಲ ಬಂದು ಶೀಟಿನ ಮೇಲೆ ಕುತ್ಕೊಂಡು ಓಡಾಡೋಕ್ಕಾಗಲ್ಲ, ಅಷ್ಟೊಂದು ಗಲೀಜೆಲ್ಲ ಮಾಡ್ತಾ ಇರ್ತವೆ ಮನೆ ಮುಂದ್ಗಡೆ. ಅದರಲ್ಲಿ ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗಿಂದ ಮನೆ ಹತ್ರನೂ ಬಂದು ತುಂಬ ಜನ ತಗೊಂಡು ಹೋಗ್ತಾ ಇರ್ತಾರೆ ಸ್ಯಾರೀಸು. ಅವರು ಬಂದಾಗ ಏನಂತ್ಕಂತಾರೆ ಅನ್ನೋದು ಒಂದು ಹಿಂಸೆ. ಇದರಲ್ಲಿ ನನಗೂ ಸ್ವಲ್ಪ ಮನೆ ಮುಂದೆ ಎಲ್ಲ ಕ್ಲೀನಾಗಿರಬೇಕು.
ಈಗ ನಾನು ಈ ಸ್ಯಾರಿ ಬಿಸ್ನೆಸ್ ಇಟ್ಕೊಂಡಾಗಿಂದ ಸ್ವಲ್ಪ ಎಲ್ಲ ಕ್ಲೀನ್ ಮಾಡೋಕ್ಕಾಗಲಿಲ್ಲ ನನ್ನ ಕೈಲಿ. ಅದಕ್ಕೆ ಸೊ ಇವನ್ನ ಆ ಕಡೆ ಶಿಫ್ಟ್ ಮಾಡಿಬಿಟ್ರೆ ಆ ಕಡೆ ಸ್ವಲ್ಪ ಎಲ್ಲ ಬೈಲಿದೆ, ಅಲ್ಲಿ ಗಲೀಜಾದ್ರೂ ಅಷ್ಟಾಗಿ ಕಾಣಲ್ಲ, ಮನೆ ಮುಂದೆ ಇದೆಲ್ಲ ಬೇಡ ಅಂತಂದು ಹೇಳಿದ್ದಕ್ಕೆ ನಮ್ಮ ಮನೆಯವರು ಇದನ್ನೆಲ್ಲ ಕ್ಲೀನಾಗೆಲ್ಲ ತೆಗೆದು ಈಗ ಆ ಕಡೆ ಒಂದು ಪ್ಲೇಸ್ ಇದೆ, ಸೊ ಅಲ್ಲಿ ಇಡ್ತೀನಿ ಅಂತಂದು ಹೇಳ್ಬಿಟ್ಟು ನಾವು ಅಮ್ಮರ ಮನೆ ಹತ್ರ ಎಲ್ಲ ತೆಗೆದು ಕ್ಲೀನ್ ಮಾಡ್ತಾಯಿದ್ರು. ಸೊ ಏನಾದರೂ ಇವ್ರಿಗೆ ಕೆಲಸ ಇಲ್ಲ ಅಂದಾಗ ಈ ಥರ ಹೇಳ್ಬೇಕು, ಹೇಳಿಲ್ಲ ಅಂದರೆ ಮಾಡಲ್ಲ ನಮ್ಮ ಮನೆಯವರು. ಸೊ ಹೇಳ್ದೆ ಈ ಥರ ಎಲ್ಲ ಮಾಡು, ಇದು ಸ್ವಲ್ಪ ಕ್ಲೀನ್ ಮಾಡಿಕೊಡು ನನಗೆ, ನನಗೆ ವೀಡಿಯೋಸ್ದು ಇದು ವರ್ಕ್ ಇದೆ ಅಂತ ಅಂದಿದ್ದಕ್ಕೆ ಸರಿ ಅಂತ ಅದನ್ನೆಲ್ಲ ಕ್ಲೀನ್ ಮಾಡಿದ್ರು. ಹಾಗೆ ಅಲ್ಲಿಂದ ನಾವು ಸಂಜೆ ಬಂದಿದ್ದು ಗಣೇಶನ ಅಂದರೆ ವಿಸರ್ಜನೆ ಮಾರನೇ ದಿನ ಐತೆ, ಅರ್ಕಾತ್ನಹಳ್ಳಿ ಅಂತ ನಮ್ಮೂರ ಹತ್ರನೇ ಇದೆ. ಇಲ್ಲಿ ಬ್ರದರು ಬಂದು ಮನೆ ಹತ್ರ ಈ ಥರ ಒಂದು ಪೂಜೆ ಇದೆ, ನೀವು ಬರಬೇಕು ಅಂತಂದು ಒಂದು ತ್ರೀ ಡೇಸ್ ಬ್ಯಾಕೆ ನಮಗೆ ಹೇಳಿ ಬಂದಿದ್ದರು. ಸರಿ ಅಂತ ನಾವು ಕೆಲಸಗಳೆಲ್ಲ ಮುಗಿಸಿ ಸ್ನಾನ ಮಾಡ್ಕೊಂಡು ನೆಕ್ಸ್ಟ್ ನಾವು ನೈಟ್ ರೆಡಿಯಾಗಿ ಇಲ್ಲಿ ಪೂಜೆಗೆ ಅಂತ ಬಂದಿದ್ದು. ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಹಾಗೆಯೇ ಇವತ್ತಿನ ವಿಡಿಯೋ ಅಂತೂ ತುಂಬ ಚೆನ್ನಾಗಿದೆ, ನೀವೆಲ್ಲರೂ ತುಂಬ ಇಷ್ಟಪಡ್ತೀರಾ, ಹಾಗಾಗಿ ಸ್ಕಿಪ್ ಮಾಡದೆ ನೋಡಿ ಕೊನೆ ತನಕ.
ನಮ್ಮೂರಿಗೆ ದಯವಿಟ್ಟು ನಮ್ಮೂರಿನ ಗ್ರಾಮಸ್ಥರ ಪರವಾಗಿ ಹಾಗೂ ಹಿಂದೂ ಮಹಾಗಣಪತಿಯ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದು, ದಯವಿಟ್ಟು ಚಪ್ಪಾಳೆ ತಟ್ಟಬೇಕು ಎಲ್ಲರೂ. ದಯವಿಟ್ಟು ಚಪ್ಪಾಳೆಯೊಂದಿಗೆ ಅವ್ರನ್ನ ಸ್ವಾಗತಿಸಬೇಕಾಗಿ ಈ ಮೂಲಕ ಎಲ್ಲರನ್ನು ಕೇಳ್ಕೊಳ್ತಾ ಇದ್ದೀವಿ. ಮಂಜು ಪದ್ಮ ಅವರು ಹೆಸರಾಂತ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡೋದ್ರಲ್ಲಿ ತುಂಬಾ ಫೇಮಸ್ ಆಗಿದೆ ನಮ್ಮ ಪಾವಗಡ ತಾಲೂಕಿನವರು. ದಯವಿಟ್ಟು ನಮ್ಮೂರಿಗೆ ಬಂದಿರೋದು ಇದು ಒಂದು ಖುಷಿಯ ವಿಚಾರ.
ಇಲ್ಲಿ ಬ್ರದರು ತ್ರೀ ಡೇಸ್ ಬ್ಯಾಕೆ ಬಂದುಬಿಟ್ಟು ನಮ್ಮನ್ನು ಕರೆದು ಬಂದಿದ್ದರು, ಈ ರೀತಿ ಬರಲೇಬೇಕು ನೀವು ಪೂಜೆಗೆ ಅಂತಂದು. ಸೊ ತುಂಬ ಖುಷಿ ಅನ್ನಿಸ್ತು ಅವ್ರು ಬಂದು ಕರೆದಿದ್ದ ರೀತಿ. ಮತ್ತು ನಾವಿಲ್ಲಿ ಬಂದಮೇಲೆ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಅಷ್ಟೊಂದು ಇಷ್ಟಪಡ್ತಾವ್ರೆ ನಮ್ಮನ್ನು. ನಿಜ ನನಗೆ ಏನು ಹೇಳಬೇಕು ಅನ್ನೋದೇ ಗೊತ್ತಾಗಲಿಲ್ಲ, ಅಷ್ಟೊಂದು ಇಷ್ಟಪಟ್ಟು ಅಷ್ಟು ಚೆನ್ನಾಗಿ ನಮ್ಮನ್ನು welcome ಮಾಡಿದ್ರು. ನೀವು ನೋಡಿದ್ರಲ್ಲ, ಸೊ ಎಲ್ಲರೂ ಊರಿನ ಜನ ಎಲ್ಲ ಊಟಕ್ಕೆ ಕೂತಿದ್ರೆ ಅವ್ರ ಹತ್ರ ಎಲ್ಲ ಈ ರೀತಿ ಇದು ಮಾಡಿಸಿದ್ರು, ತುಂಬ ಖುಷಿ ಅನ್ನಿಸ್ತು ನನಗೆ. ನೀವೇ ನೋಡಿದ್ರಲ್ಲ, ಅಷ್ಟು ಚೆನ್ನಾಗಿ welcome ಮಾಡ್ಕೊಂಡ್ರು ನಮ್ಮನ್ನು. ಹಾಗೆ ಈ ಊರಿನ ಜನಕ್ಕೆಲ್ಲ ಫುಲ್ಲು ಊಟ ಹಾಕ್ಸಿದ್ರೆ ವರ್ಷ ವರ್ಷ ಇದೇ ರೀತಿ ಮಾಡ್ತಾರಂತೆ, ವರ್ಷ ವರ್ಷ ಒಬ್ಬಟ್ಟಿನ ಊಟ ಈ ರೀತಿ ತುಂಬ ಚೆನ್ನಾಗಿ ಅನಿಸುತ್ತೆ. ನಾವು ಏನೇನಕ್ಕೋ ದುಡ್ಡೆಲ್ಲ ಖರ್ಚು ಮಾಡೋದಕ್ಕಿಂತಲೂ ಅಲ್ಲಿ ಅವತ್ತಿನ ದಿನ ಹಬ್ಬದ ದಿನ ಊರಿನ ಜನಕ್ಕೆಲ್ಲ ಊಟ ಹಾಕ್ಸಿದ್ರೆ ಅನ್ನದಾನಕ್ಕಿಂತ ಮಹಾದಾನ ಇನ್ಯಾವುದೂ ಇಲ್ಲ ಅಂತಾರಲ್ಲ, ಹಾಗಾಗಿ ಊಟ ಹಾಕ್ಸೋದು ತುಂಬ ಇಷ್ಟ ಆಯಿತು ನನಗೆ. ವರ್ಷ ವರ್ಷ ನೀವು ಇನ್ಮೇಲೆ ಬರಲೇಬೇಕು ನಮ್ಮೂರಿಗೆ ಅಂತಂದು ಹೇಳಿದ್ರು, ತುಂಬ ಖುಷಿ ಅನ್ನಿಸ್ತು. ಇನ್ನೊಂದು ನಾನು ನನ್ನ ಲೈಫಲ್ಲಿ ಕಳ್ಕೊಂಡಿದ್ದೇನೆಂದರೆ ಈ ಈ ಥರ ಪ್ರೀತಿ, ನಿಷ್ಕಲ್ಮಶವಾದ ಪ್ರೀತಿ. ಇನ್ನೊಂದು ನಾನು ತುಂಬ ನಾವೆಲ್ಲ ನೋವು ಪಟ್ವಿ ಲೈಫಲ್ಲಿ, ಅದು ನಾನು ಹೇಳೋದು ನನ್ನ ಲೈಫಲ್ಲಿ ಇಲ್ಲದೆ ಇರೋದಂದರೆ ಈ ಪ್ರೀತಿ ಯಾರಿಂದ ನಾನು ತಗೊಳಕ್ಕೆ ಆಗಲಿಲ್ಲ. ಸೊ ಅಷ್ಟೊಂದು ಕಷ್ಟಪಟ್ಕೊಂಡು ನಾವು ಬಂದಿದ್ದು, ಅದು ದೇವ್ರು ನನಗೀಗ ಕೊಟ್ಟಿದ್ದಾನೆ. ಆದರೆ ಅಷ್ಟು ಪ್ರೀತಿನ ತಗೊಳಕ್ಕೆ ಆಗಲ್ಲ, ಅಷ್ಟೊಂದು ಪ್ರೀತಿ. ಈಗ ನೋಡ್ಬೋದು ಎಷ್ಟು ಜನ ನಿಂತ್ಕೊಂಡು ನಮ್ಮ ಜೊತೆ ಫೋಟೋಸ್ ಹಿಡಿಸ್ಕೊಂಡ್ರು, ಮತ್ತು ಇಷ್ಟೊಂದು ಜನ ನಮ್ಮನ್ನು, ಅದು ಹೇಳೋಕ್ಕಾಗ್ತಾಯಿಲ್ಲ, ಅಷ್ಟೊಂದು ಇದಾಗ್ತಾ ಇದೆ ನನ್ನ ಮನಸ್ಸಿಗೆ. ಎಲ್ಲೋದ್ರೂ ಮಂಜು ಪದ್ಮ ಅವರು ಮಂಜು ಪದ್ಮ ಅವರು ಅಂತ ಐಡೆಂಟಿಫೈ ಮಾಡಿ ಮಾತಾಡ್ಸೋದಾಗಿರ್ಬೋದು, ಫೋಟೋ ತಗೊಳ್ಳೋದಾಗಿರ್ಬೋದು, ಇಲ್ಲ ಅವ್ರ ಮನೆಗೆ ಕರ್ಕೊಂಡೋಗಿ ಊಟಕ್ಕಿಡೋದಾಗಿರ್ಬೋದು, ಈ ರೀತಿ ಮಾಡ್ತಾರೆ. ನಮ್ಮಮ್ಮನೂ ಮೊನ್ನೆ ಹೇಳ್ತಾ ಇದ್ರು, ನಮ್ಮ ಜೊತೆ ಬಂದಿದ್ರು, ಅದೇ ಹೇಳಿದ್ನಲ್ಲ ಮೊನ್ನೆ ಊರಿಗೆ ಹೋಗಿದ್ವಿ ಅಂತಂದು. ಅಲ್ಲಿ ಅಷ್ಟೇ ಮಧ್ಯೆ ಮಧ್ಯೆ ನಾವೇನಾದರೂ ಕಾರ್ ಹತ್ರ ನಿಲ್ಸಿದಾಗ ಓಡಾಡ್ತಾ ಇರ್ತಾರಲ್ಲ ಗಾಡೀಲಿ, ಸೊ ಅವರೇ ನೋಡ್ಬಿಟ್ಟು ಓಯ್ ಮಂಜು ಪದ್ಮ ಅವ್ರು ಅಂತ ಬಂದು ಮಾತಾಡಿಸಿ ಫೋಟೋಸ್ ಎಲ್ಲ ಹಿಡ್ಕೊಂಡು ಹೋಗೋರು. ಅವಾಗ ನಮ್ಮ ಅಮ್ಮ ಅವರು ಡೈರೆಕ್ಟಾಗಿ ಅವತ್ತೇ ನೋಡಿದ್ದು, ನೋಡಿ ಎಷ್ಟು ಅದೃಷ್ಟ ಮಾಡಿದ್ರಿ, ಎಷ್ಟು ಕೋಟಿ ಕೊಟ್ರು ನಾವು ಜನಗಳ ಪ್ರೀತಿ ಗಳಿಸೋಕ್ಕೆ ಸಾಧ್ಯ ಆಗಲ್ವಂತೆ ಅಂಥದ್ದು ನಿಮ್ಮ ಹತ್ರ ಎಷ್ಟೇ ಕೋಟಿ ದುಡ್ಡಿದ್ರು ಎಷ್ಟೇ ನೀವು ಇದ್ರೂ ಜನಗಳ ಪ್ರೀತಿ ಗಳಿಸೋದು ಅಷ್ಟು ಸುಲಭ ಅಲ್ಲ, ಅದು ನೀವು ಗಳಿಸಿರಾ ಅಂತ ನಮ್ಮಮ್ಮ ಅದನ್ನೇ ಹೇಳ್ತಾ ಇದ್ರು.
ನೀವು ಅದು ಮಂಜು ಪದ್ಮ ಅನ್ನೋ ಒಂದು ಹೆಸರು ಬಲ ಹಂಗಿದೆ ಅಂತ ನಮ್ಮ ಅಮ್ಮನೇ ಹೇಳ್ತಾವ್ರೆ. ಚೆನ್ನಾಗಿರ್ರಿ ನೋಡಿ, ಇಷ್ಟೊಂದು ಜನ ನಿಮ್ಗೆ ಯಾರು ಇಲ್ಲ ಅಂತ ಬಾಧೆ ಪಡ್ಬೇಡ, ಇಷ್ಟೊಂದು ಜನ ಇದ್ದಾರಲ್ಲ ನಾವಿದೀವಲ್ಲ ಅಂತಂದು ಹೇಳ್ತಾ ಇರ್ತೈತೆ ನಮ್ಮಮ್ಮ. ನಮ್ಮ ಮೊನ್ನೆಯಿಂದ ಅದೇ ಹೇಳ್ತಾ ಇದ್ರು. ಹಾಗಾಗಿ ನಿಮ್ಮ ಪ್ರೀತಿಗಂತೂ ನಾನು ನಿಜವಾಗ್ಲೂ ಚಿರಋಣಿ. ಯಾಕಂದರೆ ಇಷ್ಟು ಪ್ರೀತಿ ಗಳಿಸೋದು ಅಷ್ಟು ಸುಲಭದ ಮಾತೇ ಅಲ್ಲ. ಅದು ಒಂದು ಹಳ್ಳೀಲಿ ಇದ್ಕೊಂಡು ಒಂದು ವಿಲೇಜ್ ವ್ಲಾಗ್ಸ್ ಮಾಡ್ತಾ ಇಷ್ಟು ನಾನು ಏನೋ ಏನು ಮಾಡಿದೆ ಅನ್ನೋದೇ ಅನಿಸುತ್ತೆ ನನಗೆ. ಏನು ಮಾಡಿಲ್ವಲ್ಲ, ನಾನು ಸುಮ್ಮನೆ ವೀಡಿಯೋಸ್ ಮಾಡ್ತೀನಲ್ಲ ಅಂತ ಅನಿಸುತ್ತೆ. ಆದ್ರೂ ಇಷ್ಟೊಂದು ಜನ ಇಷ್ಟಪಡ್ತೀರಲ್ಲ, ಆ ಪ್ರೀತಿಗಂತೂ ಬೆಲೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ದೇವರೆಲ್ಲ ಕೊಟ್ಟ, ಆದರೆ ನಮ್ಮನ್ನ ಹೀಯಾಳಿಸ್ದವ್ರನ್ನ, ನಮ್ಮನ್ನ ಬೇರೆ ಮಾಡಿ ಮಾತಾಡಿರೋರ್ನ, ನಮ್ಮನ್ನ ಅವಮಾನ ಮಾಡಿರೋರ್ ಮುಂದೆ ನಾನು ಇನ್ನೂ ಒಂದು ಮಟ್ಟಕ್ಕೆ ಬೆಳಿಬೇಕು ಅನ್ನೋದು ನನಗೆ ಛಲ ಅನ್ನೋದು ಜಾಸ್ತಿ ಇದೆ, ಹಠ ಛಲ ಅನ್ನೋದು. ಅದಕ್ಕೋಸ್ಕರ ಇಷ್ಟೊಂದು ಕಷ್ಟಪಡ್ತಾ ಇದ್ದೀನಿ ನಾನು. ಸೊ ತುಂಬ ತುಂಬ ಮಾತುಗಳೆಲ್ಲ ಅನ್ನಿಸ್ಕೊಂಡಿದ್ದೀವಿ ಹೇಳ್ರಿ. ಅವೆಲ್ಲ ಹೇಳ್ಕೊಂತ ಕೂತ್ಕೊಂಡ್ರೆ ಒಂದು ಮೂವಿನೇ ತೆಗಿಬೋದು ನಮ್ಮ ಲೈಫಲ್ಲಿ ಆಗಿರುವಂಥದ್ದು ಎಕ್ಸ್ಪೀರಿಯನ್ಸು. ಹಾಗಾಗಿ ಸೊ ನಾನು ಅದಕ್ಕೆ ನನಗೆ ಹಠ ಛಲ ಅನ್ನೋದು ಜಾಸ್ತಿ ಇದೆ. ನಾನು ಇನ್ನೂ ಏನಾದರೂ ಒಂದು ಮಾಡಬೇಕು, ಇನ್ನೂ ಏನಾದರೂ ಒಂದು ಮಾಡಬೇಕು ಅಂತ ಹೇಳ್ಬಿಟ್ಟು ಇದರಲ್ಲಿ ಸ್ಯಾರಿ ಬಿಸ್ನೆಸ್ ಒಂದು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅಂದರೆ ಜನರಿಲ್ಲ ಅಂದಿದ್ರೆ ನಾನು ಈ ಮಟ್ಟಕ್ಕೆ ಬೆಳೆಯೋಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಸೊ ಎಲ್ಲ ನಿಮ್ಮ ಪ್ರೀತಿ, ನಿಮ್ಮ ಸಹಕಾರದಿಂದ ನೀವೇ ದೇವರಾಗಿ ದೇವರು ನಿಮ್ಮನ್ನು ಕಳಿಸಿದ ನನ್ನ ಹಿಂದೆ ಅಂತಂದು ಹೇಳ್ಬಿಟ್ಟು ನಾನು ಅಂದ್ಕೊಂಡಿದ್ದೀನಿ, ನಂಬಿದ್ದೀನಿ. ನಿಮ್ಮ ನಿಮ್ಮನ್ನಂತೂ ದೇವ್ರ ಸಮಾನೇ ನೋಡ್ತಾ ಇದ್ದೀನಿ ನಾನು ಎಲ್ರೂ. ಸೊ ಹಂಗಾಗಿ ಇದು ಹೇಳೋಕೆ ಇಷ್ಟಪಡ್ತೀನಿ ವಿಡಿಯೋ ಮುಖಾಂತರ. ನನಗೆ ಇಲ್ಲಿಗೆ ಹೋದ್ಮೇಲೆ ಅರ್ಥ ಆಗಿದ್ದು ಎಷ್ಟೊಂದು ಇಷ್ಟಪಡ್ತಾರೆ. ಅದು ನಮ್ಮ ಪಾವಗಡ ತಾಲೂಕು ತುಮಕೂರು ಡಿಸ್ಟಿಕ್ಕಲ್ಲಿ ಇಷ್ಟು ಹೆಸರು ಮಾಡಿರೋ ಮಂಜು ಪದ್ಮ ಯೂಟ್ಯೂಬರ್ಸ್ ಬಂದಿದ್ದಾರೆ ನಮ್ಮ ಊರಿಗೆ, welcome ಮಾಡ್ಕೊಳ್ಳೋಣ ಅಂತಂದ್ರಲ್ಲ, ತುಂಬ ಖುಷಿ ಅನ್ನಿಸ್ತು. ಸೊ ಇದೇ ರೀತಿ ಇರಲಿ ನಮ್ಮ ನಿಮ್ಮ ಬಾಂಡಿಂಗು. ಈ ಹಳ್ಳಿಯವರು ಇನ್ಮೇಲೆ ವರ್ಷ ವರ್ಷ ಗಣೇಶನ ಹಬ್ಬಕ್ಕೆ ಹೋಗೋಣ ಅಂತ ನಾವು ಡಿಸೈಡ್ ಆಗಿದ್ದೀವಿ. ಅಷ್ಟು ಚೆನ್ನಾಗಿ ಮಾಡ್ತಾರೆ ಹಬ್ಬ ಅವರು. ಏನಂದರೆ ವಿಸರ್ಜನೆ ದಿನ ಹೋಗೋಕ್ಕಾಗಲಿಲ್ಲ ನಮಗೆ. ಸೊ ಅವತ್ತು ನೈಟು ಈ ಥರ ಅನ್ನದಾನ ಎಲ್ಲ ಮಾಡಿಬಿಟ್ಟು ಊಟ ಎಲ್ಲ ಹಾಕ್ಸಿ ಎಲ್ರಿಗೂ, ಊರಿನ ಜನ ಫುಲ್ಲು ಊಟ ಹಾಕಿಸ್ತಾರೆ. ಮತ್ತು ಮಾರನೇ ದಿನ ಗಣೇಶನ ವಿಸರ್ಜನೆ ಇರುತ್ತೆ. ಹಂಗೆ ರಾತ್ರಿ ದಿನ ಈ ರೀತಿ ಮಾಡಿದ್ರು. ಸೊ ನಾವು ಹೋಗ್ಬಿಟ್ಟು ಸ್ವಲ್ಪ ಎಲ್ಲರ ಜೊತೆ ಮಾತಾಡಿ, ಹಾಗೆ ಸ್ವಲ್ಪ ಫೋಟೋಸ್ ಎಲ್ಲ ಇಟ್ಕೊಂಡು ನಾವು ಊಟ ಮುಗಿಸಿ ಪೂಜೆ ನೋಡ್ಕೊಂಡು ನೆಕ್ಸ್ಟ್ ನಾವು ಮನೆಗೆ ಹೊರಡೋಣ ಅಂತಂದು ಈ ಪ್ಲ್ಯಾನ್ ಮಾಡ್ಕೊಂಡ್ವಿ. ನೋಡಿ ಇಷ್ಟೊಂದು ಜನ ಗಂಡು ಮಕ್ಕಳು ಇವರೆಲ್ಲ ಬೆಂಗಳೂರಲ್ಲಿ ಅರ್ಧ ಜನ ಇದ್ದಾರೆ ಗಂಡು ಮಕ್ಳೆಲ್ಲನೂ. ಅವರು ಬಂದು ಈ ರೀತಿ ಗಣೇಶನ ಹಬ್ಬನ ಇಷ್ಟು ಗ್ರ್ಯಾಂಡಾಗಿ ಆಚರಿಸಿ ಹೋಗ್ತಾರಲ್ಲ, ಸೊ ತುಂಬ ಖುಷಿ. ಯಾರೇ ಆಗಿರ್ಬೋದು ಅವ್ರವ್ರ ಊರೇ ಅವ್ರಿಗೆ ಚಂದ. ಅದರಲ್ಲಿ ನಮ್ಮ ಪಾವಗಡ ತಾಲೂಕಲ್ಲಿ ಇವರು ಅರ್ಕತ್ನಳ್ಳಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಹಬ್ಬ ಮಾತ್ರ. ನನಗಂತೂ ತುಂಬ ಇಷ್ಟ ಆಯಿತು ಇಲ್ಲಿ ಬಂದು. ಅಂದರೆ ನನ್ನನ್ನು ಕರೆದಿದ್ದಾರೆ, ನನಗೆ ಊಟಕ್ಕೆ ಇಟ್ಟಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ. ನೀವು ಬಂದಿದ್ರು ನೀವು ಇದೇ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ರಿ ಇಲ್ಲಿ ನೋಡಿಬಿಟ್ಟು, ಎಷ್ಟು ಒಳ್ಳೆ ಮನಸ್ಸು, ಎಷ್ಟು ಚೆನ್ನಾಗಿ ಊಟಕ್ಕೆ ಕೊಡ್ತಾವ್ರಲ್ಲ ಎಲ್ರಿಗೂ ಅಂತಂದು. ಈಗೆಲ್ಲ ಸುಮ್ಮನೆ ದುಡ್ಡನ್ನ ವೇಸ್ಟ್ ಮಾಡೋಕ್ಕೆ ನೋಡ್ತಾರೆ ಜನ ಜಾಸ್ತಿ, ಅಂಥದ್ರಲ್ಲಿ ಊಟ ಇಡ್ತಾವ್ರಲ್ಲ, ಅದು ನನಗೆ ಇಷ್ಟ ಆಗಿದ್ದು. ಹಾಗಾಗಿ ಈಗ ಬಂದಿರೋಂಥ ಊರಿನ ಜನ ಎಲ್ಲರೂ ಊಟ ಮಾಡ್ತಾವ್ರೆ ನೋಡಿ. ಈಗ ಒಂದಾದ್ಮೇಲೆ ಒಂದು ಆ ಥರ ಸುಮಾರು ಅಂದರೆ ಎಲ್ಲ ಒಬ್ಬಟ್ಟು, ತುಪ್ಪ, ಈ ಥರ ಮದುವೆ ಊಟ ಏನಿರುತ್ತೋ ಎಲ್ಲ ವೆರೈಟೀಸ್ ಮಾಡಿಸಿದ್ರು ಇವರು. ನಮಗೆ ಸಂಜೆನೂ ಕಾಲ್ ಮಾಡಿದ್ರು ಬೇಗ ಬನ್ನಿ ಅಂತಂದು, ಹಾಗಾಗಿ ಬಂದಿದ್ದಾಯಿತು. ಒಬ್ಬಟ್ಟು ನೋಡ್ತಾ ಇರ್ಬೋದು ಎಷ್ಟು ಅಂತ ಆರ್ಡ್ರ್ ಇವ್ರು ಕೊಟ್ಟಿದ್ದಾರೆ, ಅಲ್ಲಿ ಮಾಡ್ಕೊಳಿಸಿದ್ದಾರೆ ಇವರಿಗೆ ಒಬ್ಬಟ್ಟು ಅನ್ನೋದು. ಅವರು ಬ್ರದರ್ ಹೇಳ್ತಾ ಇದ್ರು, ಹಾಗಾಗಿ ಹೇಳ್ದೆ. ಓಕೆ, ಇಲ್ಲಿಂದ ಇನ್ನು ನೆಕ್ಸ್ಟ್ ಇವ್ರ ಜೊತೆ ಫೋಟೋಸ್ ಎಲ್ಲ ಇಟ್ಕೊಂಡು ನಾವು ಊಟಕ್ಕೆ ಅಂತ ಕೂತ್ವಿ. ಊಟ ಮುಗಿಸ್ಕೊಂಡು ನೆಕ್ಸ್ಟ್ ಈಗ ನಾವು ಊರಿಗೆ ಹೊರಡ್ತೀವಿ. ನೈಟು ಒಂದು ಒಂಬತ್ತು ಗಂಟೆ ಹತ್ತು ಗಂಟೆ ಆಯಿತು ನಾವು ರಿಟರ್ನ್ ಬರೋಷ್ಟರಲ್ಲಿ ಅವತ್ತು.
ನೋಡಿ, ಎಲ್ಲರೂ ಅಕ್ಕಪಕ್ಕದ ಮನೆಯವರು, ಚೆನ್ನಾಗಿರುತ್ತಲ್ಲ ಹಳ್ಳಿ ಸೈಡ್ ಈ ರೀತಿ. ಸೊ ನನಗಂತೂ ತುಂಬ ಇಷ್ಟ ಆಗುತ್ತಪ್ಪ. ಸಿಟಿಲಿರೋರು ತುಂಬ ಜನ ಇಷ್ಟಪಡ್ತಿರ್ತೀರ ನಿಮ್ಮ ಹಳ್ಳಿ ಲೈಫ್ ಸ್ಟೈಲ್ ನೋಡೋಕೆ ಇಷ್ಟ ಅಂತಂದು. ನೋಡಿ ನಮ್ಮ ಹಳ್ಳಿ ಜನ ಯಾವ ರೀತಿ ಇರ್ತಾರೆ ಅಂತ ವಿಡಿಯೋದಲ್ಲಿ ನೋಡಿ. ಸೊ ಈ ರೀತಿ ಎಲ್ಲ ಒಟ್ಟಿಗೆ ಅಣ್ಣ ತಮ್ಮ, ಅಕ್ಕದ ಪಕ್ಕದ ಮನೆಯವರು, ಮಾಮ ಬಾಮೈದ ಈ ಥರ ಎಲ್ಲರೂ ಸೇರ್ಕೊಂಡು ಈ ರೀತಿ ಒಟ್ಟಿಗೆ ಒಂದು ಹಳ್ಳೀಲಿ ಹಬ್ಬ ಮಾಡಿ ಒಂದತ್ರ ಊಟ ಮಾಡ್ಬೇಕಂದ್ರೆ ಎಷ್ಟು ಪುಣ್ಯ ಮಾಡಿರ್ಬೇಕಲ್ವಾ. ಸೊ ಇದು ತುಂಬ ಚೆನ್ನಾಗಿರುತ್ತೆ. ಅದು ಅನುಭವಿಸಿರೋರಿಗೆ ಗೊತ್ತಿರುತ್ತೆ ಅದು ಹೇಗಿರುತ್ತೆ ಏನು ಅನ್ನೋದ ಫೀಲು. ಹಾಗಾಗಿ ನಾವು ಊಟ ಮುಗಿಸ್ಬಿಟ್ಟು ನೆಕ್ಸ್ಟ್ ಈಗ ಒಂದು ಫೈನಲ್ ಆಗಿ ಒಂದು ಫೋಟೋ ಇಟ್ಕೊಂಡು ಊರ ಕಡೆ ಹೊರಡ್ತಾ ಇದೀವಿ. ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ಸಿಗೋಣ ನಾಳೆ. Thank.